ಅಧ್ಯಕ್ಷ, ಉಪಾಧ್ಯಕ್ಷ ಸೇರಿ 31 ಸದಸ್ಯರಲ್ಲಿ 27 ಗ್ರಾಮ ಪಂಚಾಯಿತಿ ಸದಸ್ಯರು ಅನರ್ಹಗೊಂಡಿದ್ದಾರೆ. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಮಹತ್ವದ ಆದೇಶದ ಮೇರೆಗೆ ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಶಿಂದಿಕುರುಬೇಟ್ ಗ್ರಾಮ ಪಂಚಾಯಿತಿಯ ಅನರ್ಹಗೊಂಡ ಸದಸ್ಯರು ಇವರಾಗಿದ್ದು, ಸನ್ 2022ರಲ್ಲಿ ಕೊಟ್ಟಿ ದಾಖಲೆ ಪರಿಶೀಲಿಸದೆ ಠರಾವು ಪಾಸ್ ಮಾಡಿದ್ದ ಶಿಂದಿಕುರುಬೇಟ್ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರು ಶಿಂದಿಕುರುಬೇಟ್ ಗ್ರಾಮದ ಆಸ್ತಿ ನಂಬರ್ 611ನೇ ದರಕ್ಕೆ ಕೊಟ್ಟಿ ದಾಖಲೆ ಪರಿಶೀಲಿಸದೆ ಸಾಮಾನ್ಯ ಸಭೆಯಲ್ಲಿ ಅಂಗೀಕರಿಸಿದ್ದರು. ಶಾಂತಾ ಕೋಂ ನಾಗಪ್ಪ ಪೋದ್ದಾರ್ ಇವರ ಹೆಸರಿನಲ್ಲಿದ್ದ ಆಸ್ತಿಯನ್ನ ರಾಮಚಂದ್ರ ದಾನಪ್ಪ ಪೋದ್ದಾರ್ ಇವರ ಹೆಸರಿಗೆ ನಿಯಮ ಬಾಹಿರವಾಗಿ ಆಸ್ತಿ ವರ್ಗಾವಣೆ ಮಾಡಿದ ಹಿನ್ನೆಲೆ ಬೆಳಗಾವಿ ಕಾರ್ಯನಿರ್ವಾಹಕ ಅಧಿಕಾರಿಗೆ ಪ್ರಕರಣ ದಾಖಲಿಸಿದ್ದ ಶಾಂತನಾಗಪ್ಪ ಪೋದ್ದಾರ್ ಅವರು ಕರ್ತವ್ಯ ನಿರ್ವಹಣೆಯಲ್ಲಿ ವಿಫಲರಾಗಿರುವುದು ಪ್ರಾದೇಶಿಕ ಆಯುಕ್ತರ ನ್ಯಾಯಾಲಯದಲ್ಲಿ ಸಾಬೀತಾಗಿದೆ. ಕರ್ನಾಟಕ ಗ್ರಾಮ ಸ್ವರಾಜ್ಯ ಮತ್ತು ಪಂಚಾಯತ್ ರಾಜ್ ಅಧಿನಿಯಮ 1993ರ ಪ್ರಕರಣ 48/4 ಮತ್ತು 48/5ರಡಿ ಅಧಿನಿಯಮದ 43A(2)ರಡಿ 6 ವರ್ಷಗಳ ಕಾಲ ಚುನಾವಣೆಗೆ ನಿಲ್ಲದಂತೆ ಅನರ್ಹಗೊಳಿಸಿ ಆದೇಶ ಹೊರಡಿಸಿದ್ದಾರೆ. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ ಇಲಾಖೆ ಅಪರ ಕಾರ್ಯದರ್ಶಿಯಿಂದ ಮಹತ್ವದ ಆದೇಶ ಹೊರಡಿಸಿದೆ. ಅನರ್ಹಗೊಂಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರೇಣುಕಾ ಈರಪ್ಪ ಪಾಟೀಲ್ ಮತ್ತು ಉಪಾಧ್ಯಕ್ಷ ಭೀಮಪ್ಪ ಯಲ್ಲಪ್ಪ ಬರ್ನಾಳ್, ಸದಸ್ಯರುಗಳು ಫಕೀರಪ್ಪ ಬಾಲಪ್ಪ ಬೋವಿ, ಗಜಾನನ್ ಶಿವಪ್ಪ ಪಾಟೀಲ್, ಶಾಂತವ ಬಸವರಾಜ್ ಕೌಜಲ್ಗಿ, ಮಾರುತಿ ಕಂಪಣ್ಣ ಜಾಧವ್, ಅಮೃತ್ ಮನೋಹರ್ ಕಾಳ್ಯಾಗೋಳ್, ರುಕ್ಸಾರ ಇಲಿಯಾಸ್ ಜಮಾದಾರ್, ರೂಪಾ ಸಿದ್ದಾರೂಢ್ ಕಂಬಾರ್, ಶಾಂತವ ಬರ್ಮಪ್ಪ ಭೋವಿ, ಸುರೇಖಾ ಆನಂದ್ ಪತ್ತಾರ್, ಇಬ್ರಾಹಿಂ ಮಹಮ್ಮದ್ ಹನೀಫ್ ಮುಲ್ಲಾ, ಜಾಂದಬಿ ಮಿಟ್ಟು ಸಾಬ್ ಸೌದಾಗರ್, ರಾಮಪ್ಪ ಭೀಮಪ್ಪ ಬೆಳಗಲಿ, ಶಮಶಾದ್ ಇಲಾಹಿ ಸೌದಾಗರ್, ಮಂಜುಳಾ ವಿಠಲ್ ಕರೋಶಿ, ಮಂಜುನಾಥ್ ಬಾಬು ಗುಡುಕ್ಷೇತ್ರ, ರಾಮಕೃಷ್ಣ ಅನ್ನಪ್ಪ ಗಾಡಿ ವಡ್ಡರ್, ಸುಮಿತ್ರಾ ಅಡಿವಪ್ಪ ಮಾಯನಿ, ಪಾರ್ವತಿ ವಿಠಲ್ ಜೋತೆನ್ನವರ್, ಅಡಿವಪ್ಪ ಸಿದ್ದಪ್ಪ ಬೆಕ್ಕಿನವರ್, ಸಿದ್ದಪ್ಪ ಮಾಯಾಪ್ರ ಕಟ್ಟಿಕಾರ್, ಬಸವಲಿಂಗಪ್ಪ ವೆಂಕಪ್ಪ ಬಸಂತ್ರಿ, ಲಕ್ಷ್ಮೀಬಾಯಿ ಬಸವನಿ ಸೂರ್ಯವಂಶ, ನಿಸ್ಸಾರ್ ರಹತ್, ಮೆಹಬೂಬ್ ಸಾಬ್ ಜಕಾತಿ, ಅಶೋಕ್ ರಾಮಪ್ಪ ಮೇತ್ರಿ, ಸುರೇಖಾ ರವಿ ಗಾಡಿವಡ್ಡರ್, ಶ್ರೀಕಾಂತ್ ಮನೋಹರ್ ಕಾಳ್ಯಾಗೋಳ್ ಅನರ್ಹಗೊಂಡ ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಇವರಾಗಿದ್ದಾರೆ. Manohar Megeri, KMM Kannada news, Gokak.